ಉಡುಪಿಯ ಶಾಸಕರಾದಂತಹ ಯಶ್ಪಾಲ್ ಸುವರ್ಣ. ಯಶ್ಪಾಲ್ ಸುವರ್ಣರೇ, ಈ ಯಕ್ಷಗಾನ ಕ್ಷೇತ್ರದಲ್ಲಿ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿಯವರು ಫೌಂಡೇಶನ್ ಸ್ಥಾಪಿಸಿ ಸಾವಿರಾರು ಕಲಾವಿದರಿಗೆ ನೆರವಾಗ್ತಾ ಇದ್ದಾರೆ. ಅದೇ ಜೊತೆಯಲ್ಲಿ ಯಕ್ಷಗಾನದ ಪರಂಪರೆ ಶೈಲಿಯನ್ನು ಉಳಿಸಿ ಬೆಳೆಸುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಏನು?
ಕರಾವಳಿಯ ಗಂಡು ಕಲೆ ಯಕ್ಷಗಾನ. ಇವತ್ತು ಪಟ್ಲ ಸತೀಶ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಒಂದು ಅದ್ಭುತ ರೀತಿಯ ಒಂದು ಕಾರ್ಯಕ್ರಮ ಮಾಡ್ತಾ ಬರ್ತಿದೆ. ಬಹುಶಃ ಈ ವರ್ಷ ತನ್ನ 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಿದೆ. ವಿಶೇಷವಾಗಿ ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ಒಂದು ಕಾರ್ಯ ಇವತ್ತು ಯಕ್ಷಗಾನದ ಮೂಲಕ ಆಗ್ತಿದೆ. ಯಾಕೆಂದರೆ ಇವತ್ತಿನ ಯುವ ಜನತೆ, ಯುವ ಪೀಳಿಗೆಗಳು ಕೇವಲ TV ಮಾಧ್ಯಮಕ್ಕೆ ಮಾತ್ರ ಸೀಮಿತವಾಗಿದೆ. ಆದರೆ ಇಂದಿನ ನಮ್ಮ ಸನಾತನ ಧರ್ಮದ ಇತಿಹಾಸ, ಅದರ ಹುಟ್ಟು, ಅದರ ವಿಚಾರಗಳನ್ನು ಅವರಿಗೆ ವಿಚಾರ ಗೊತ್ತಿರುವುದಿಲ್ಲ. ಆದರೆ ಇಂಥ ಯಕ್ಷಗಾನದಲ್ಲಿ ಅವರು ತೊಡಗಿಕೊಂಡಾಗ ಮಾತ್ರ ಆತನ ಸಂಸ್ಕೃತಿಯನ್ನು ತಿಳಿಲಿಕ್ಕೆ ಸಾಧ್ಯ ಉಂಟು, ಅದನ್ನು ಉಳಿಸಿ ಬೆಳೆಸಲಿಕ್ಕೆ ಸಾಧ್ಯ ಉಂಟು. ಇವತ್ತು 9 ವರ್ಷದಿಂದ ಪಟ್ಲ ಸತೀಶ್ ಶೆಟ್ಟಿಯವರು ಬಹಳ ಅದ್ಭುತ ರೀತಿಯಲ್ಲಿ ಕೆಲಸ ಕಾರ್ಯ ಮಾಡಿ ಇವತ್ತು ಮತ್ತೊಮ್ಮೆ ಯುವ ಜನತೆ ಈ ಯಕ್ಷಗಾನ ಕಲಾರಂಗದಲ್ಲಿ ಸೇರಬೇಕು, ಆ ಮೂಲಕ ತನ್ನ ಕಲೆ ಉಳಿಸ್ಬೇಕಂತ ಒಂದು ಕಾರ್ಯ ನಿಜವಾಗಿ ಶ್ಲಾಘನೀಯ. ಯಾಕೆಂದರೆ ಉಡುಪಿ ಜಿಲ್ಲೆಯಲ್ಲಿ ಕೂಡ ಯಕ್ಷಗಾನ ಕಲಾರಂಗ ಈಗಾಗಲೇ ಇದೇ ರೀತಿಯ ಅವರ ಯಕ್ಷಗಾನ ಕಲಾವಿದರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಇರ್ಬೋದು, ಅವರಿಗೆ ಆಸಕ್ತರಿಗೆ ಸಹಾಯ ಮಾಡೋದಿರ್ಬೋದು, ಮನೆ ಕಟ್ಟುವಂಥ ಕೆಲಸ ಕಾರ್ಯಗಳನ್ನು ಉಡುಪಿ ಭಾಗದಲ್ಲಿ ಮಾಡ್ತಿದೆ. ಅದೇ ರೀತಿ ಈ ಭಾಗದಲ್ಲಿ ಸನ್ಮಾನ್ಯ ಸತೀಶ್ ಶೆಟ್ಟಿ ಪಟ್ಲ ಅವರು ಕೂಡ ಅದೇ ರೀತಿ ಕಾರ್ಯಕ್ರಮ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನಾವೀಗಾಗಲೇ ಯಕ್ಷ ಶಿಕ್ಷಣ ಟ್ರಸ್ಟ್ನ ಮೂಲಕ ಇವತ್ತು ಹೈಸ್ಕೂಲ್ ಇರ್ಬೋದು, ಪದವಿ ಇರ್ಬೋದು, ಡಿಗ್ರಿಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಯಕ್ಷಗಾನದ ತರಬೇತಿಯನ್ನು ನೀಡ್ತಿದೆ. ಅದರ ಉದ್ದೇಶ ಏನಂತ ಹೇಳಿದರೆ, ತಮ್ಮ ಬಿಡುವಿನ ಸಂದರ್ಭದಲ್ಲಿ ಇದರಲ್ಲಿ ಜೋಡಿಸಿಕೊಂಡಾಗ ಇನ್ನಷ್ಟು ಯಕ್ಷಗಾನಕ್ಕೆ ಪ್ರೋತ್ಸಾಹ ಕೊಟ್ಟಂತ ಆಗ್ತದೆ. ಇವತ್ತಿನ ಈ ಕಾರ್ಯಕ್ರಮ ನೋಡುವಾಗ ಭಾಳ ಸಂತೋಷ ಆಗ್ತದೆ. ಯಾಕೆಂದರೆ ಸುಮಾರು 3.5-4 ಕೋಟಿಯ ವೆಚ್ಚವನ್ನು ಇವತ್ತು ಮಾಡ್ತಿದ್ದಾರೆ. ಅದರ ಅರ್ಥ ಏನಂತ ಹೇಳಿದರೆ, ಖಂಡಿತವಾಗಿ ಯಕ್ಷಗಾನಕ್ಕೂ ಭವಿಷ್ಯ ಉಂಟು, ಸನಾತನ ಹಿಂದೂ ಸಂಸ್ಕೃತಿ ಉಳಿಸುವಂಥದ್ದು ಖಂಡಿತವಾಗಿ ಇವರಿಂದ ಆಗ್ತದೆ. ಪೊಡೆಗೊಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಸತೀಶ್ ಶೆಟ್ಟಿ ಅವರ ತಂಡಕ್ಕೆ ಉತ್ತರೋತ್ತರ ಅಭಿವೃದ್ಧಿ, ಆಯುಷ ಆರೋಗ್ಯವನ್ನು ಕರುಣಿಸಲಿ, ತನ್ನ ಕ್ಷೇತ್ರವಾದ ಯಕ್ಷಗಾನವನ್ನು ಇನ್ನಷ್ಟು ಮೇಲಕ್ಕೆ ಏರಿಸುವಂಥ ಕೆಲಸ ಅವರಿಂದ ಆಗಲಿ ಅಂತ.
ನೀವು ಸಹಕಾರಿ ಕ್ಷೇತ್ರದಲ್ಲಿರುವವರು ಮತ್ತು ಸರ್ಕಾರದಲ್ಲಿರುವವರು, ನೀವೇನು ಮಾಡ್ಬೋದು ಇದರಲ್ಲಿ?
ನೋಡಿ, ಖಂಡಿತವಾಗಿ ಇವತ್ತಿನ ಈ ಕಾರ್ಯಕ್ರಮ ಸರ್ಕಾರ ಮಾಡಬೇಕಾದ ಒಂದು ಕಾರ್ಯಕ್ರಮ. ಯಾಕೆಂದರೆ ಅಶಕ್ತರನ್ನು ಗುರುತಿಸುವುದು, ವಿದ್ಯಾರ್ಥಿ ವೇತನ ಇರ್ಬೋದು, ಅದೇ ರೀತಿ ಕಲಾವಿದರನ್ನು ಪ್ರೋತ್ಸಾಹಿಸುವಂಥ ಕೆಲಸ ಇವತ್ತು ಸರ್ಕಾರದ ಮೂಲಕ ಆಗಬೇಕಾದ್ರೆ ಅದು ಇವತ್ತು ಸರ್ಕಾರಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಸತೀಶ್ ಶೆಟ್ಟಿ ಪಟ್ಲ ಮಾಡೋದು ನಿಜವಾಗಿ ಶ್ಲಾಘನೀಯ. ಖಂಡಿತವಾಗಿ ಒಬ್ಬ ಶಾಸಕನಾಗಿ ನನ್ನ ವಿಧಾನಸಭಾ ಕ್ಷೇತ್ರದ ಎಲ್ಲ ಶಾಲೆಗಳಿಗೆ, ಸುಮಾರು 52 ಶಾಲೆಗಳಿಗೆ ಇವತ್ತು ಉಚಿತವಾಗಿ, ಅಂದರೆ ಬರುವಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಅದರ ತರಬೇತಿಯನ್ನು ನಾವು ಯಕ್ಷಗಾನದ ತರಬೇತಿ ನಾವು ನೀಡ್ತಿದ್ದೇವೆ. ಅದೇ ರೀತಿ ಕಲಾರಂಗದ ಅಶಕ್ತರಿಗೆ ಗುರುತಿಸಿ ಅವರಿಗೆ ಸಹಾಯ ಮಾಡುವಂಥ ಕೆಲಸ ನನ್ನ ಫೌಂಡೇಶನ್ನಿಂದ ಇರ್ಬೋದು, ನನ್ನ ಬ್ಯಾಂಕಿನಿಂದ, ನನ್ನ ವೈಯಕ್ತಿಕವಾಗಿ ನಾನು ಮಾಡ್ತಾ ಬರ್ತೇನೆ. ಸರ್ಕಾರಕ್ಕೆ ಈ ಬಗ್ಗೆ ಈಗಾಗಲೇ ಪ್ರತಿ ವರ್ಷ ನಾವು ಸರ್ಕಾರದ ಗಮನಕ್ಕೆ ಈ ವರ್ಷ ಕೂಡ ತಂದಿದ್ದೇವೆ. ಅದ ಬಜೆಟ್ನ ಕೊರತೆಯಿಂದಾಗಿ ಇವತ್ತು ಯಾವುದೇ ರೀತಿಯ ಅನುದಾನಗಳು ನಮ್ಮ ಉಡುಪಿ ಯಕ್ಷಗಾನ ಕಲಾರಂಗಕ್ಕೆ ಬರಲಿಲ್ಲ. ಆದರೂ ಯಾವುದೇ ಅನುದಾನದ ಕೊರತೆ ಇದ್ದರೂ ಕೂಡ ಆ ಕಲಾವಿದರಿಗಿರ್ಬೋದು, ಅದರಲ್ಲಿ ಪ್ರಯೋಜನ ಪಡುವವರಿಗೆ ಅದರಿಂದ ಯಾವುದೇ ರೀತಿಯ ತೊಡಕಾಗಬಾರದು ದೃಷ್ಟಿಯಲ್ಲಿ ಇತರ ಖಾಸಗಿಯವರ ಸಹಕಾರದೊಂದಿಗೆ, ದಾನಿಗಳ ಸಹಕಾರದೊಂದಿಗೆ ಅದನ್ನು ಭರಿಸುವಂಥ ವ್ಯವಸ್ಥೆಗಳನ್ನು ಮಾಡ್ತಿದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.